ನನಗಂತೂ ಕ್ರಿಕೆಟ್ ಅಂದರೆ ತುಂಬ ತುಂಬಾ ಹುಚ್ಚು. ಈ IPL ಮ್ಯಾಚ್ಗಳನ್ನು ನೋಡ್ತಾ ನೋಡ್ತಾ ನಾನು ಮತ್ತು ನನ್ನ ಸ್ನೇಹಿತರು ನಾವು ಸಹ ಕ್ರಿಕೆಟ್ ಆಡೋಣ ಅಂತ ತಿಳಿದು ಹೊಸ ಬ್ಯಾಟು, ಹೊಸ ಬಾಲು, ವಿಕೆಟ್ಗಳನ್ನೆಲ್ಲ ತೆಗೆದುಕೊಂಡು ಗ್ರೌಂಡ್ ಕಡೆ ಹೋದು. ಗ್ರೌಂಡ್ಗೆ ಹೋಗ್ತೀವಿ, ಗ್ರೌಂಡ್ನಲ್ಲಿ ನಾವುಗಳು ಇರೋಂತಹದ್ದು ಕೇವಲ 6ರಿಂದ 7 ಜನ ಮಾತ್ರ. ಆಗ ಗ್ರೌಂಡ್ನಲ್ಲಿ ನಿಂತ್ಕೊಂಡು ಯೋಚನೆ ಮಾಡಿದೆ, ನಾವು ಚಿಕ್ಕವರಿದ್ದಾಗ ಒಂದು ಬಾಲನ್ನು ತೆಗೆದುಕೊಂಡು ಬರೋದಕ್ಕೆ ಆಗ್ತಾ ಇರಲಿಲ್ಲ, ಒಂದು ಬ್ಯಾಟನ್ನು ತೆಗೆದುಕೊಂಡು ಬರೋದಕ್ಕೆ ಸಾಧ್ಯವೇ ಆಗ್ತಿರಲಿಲ್ಲ. ಒಂದು ಹೊಸ ಬಾಲನ್ನು ತರಬೇಕು ಅಂದರೆ 50 ಪೈಸಾ, 1 ರೂಪಾಯಿ, 2 ರೂಪಾಯಿ ಎಲ್ಲ ಸ್ನೇಹಿತರು ಹಣವನ್ನು ಹಾಕಿ ಒಂದು ಹೊಸ ಬಾಲನ್ನು ತೆಗೆದುಕೊಂಡು ಬರ್ತಾಯಿದ್ದು. ಇನ್ನು ಒಂದು ಹೊಸ ಬ್ಯಾಟನ್ನು ತೆಗೆದುಕೊಂಡು ಬರಬೇಕು ಅಂದರೆ ಹರಸಾಹಸ ಮಾಡ್ದಂಗೆ ಆಗ್ತಾಯಿತ್ತು. ಆ ಬ್ಯಾಟ್ನ ಹಲಗೆಯನ್ನು ತೆಗೆದುಕೊಂಡು ಬ್ಯಾಟ್ ಮಾಡೋನ ಹತ್ರ ತೆಗೆದುಕೊಂಡು ಹೋಗಿ ಅವನಿಗೆ 20 ರೂಪಾಯಿ, 50 ರೂಪಾಯಿ ಹಣವನ್ನು ನೀಡಿ ಅವನ ಹತ್ರ ಬ್ಯಾಟ್ ಮಾಡಿಸ್ಕೊಂಡು ಅದನ್ನು ನೀರಿನಲ್ಲಿ ನೆನೆ ಹಾಕಿ ಆ ಬ್ಯಾಟ್ ರೆಡಿ ಆದ ನಂತರ ಆ ಬ್ಯಾಟನ್ನು ತೆಗೆದುಕೊಂಡು ಬಂದು ಅದರಲ್ಲಿ ನಾವು ಕ್ರಿಕೆಟನ್ನು ಆಡ್ತಾಯಿದ್ದು. ಇವತ್ತಿನ ದಿನ ಒಂದಲ್ಲ 10 ಬ್ಯಾಟನ್ನು ತರುವಂತಹ ಕೆಪಾಸಿಟಿ ಇದೆ. ಕೇವಲ ಒಂದೇ ಒಂದು ಬಾಲಲ್ಲ, ಒಂದು ಬಾಕ್ಸ್ ಬಾಲನ್ನು ತರುವಂತಹ ಕೆಪಾಸಿಟಿ ಇದೆ. ಆದರೆ ಕ್ರಿಕೆಟ್ ಆಡೋದಕ್ಕೆ ಯಾರು ಹುಡುಗರೇ ಇಲ್ಲ. ಕ್ರಿಕೆಟ್ ಆಡೋಕ್ಕೆ ಬರ್ರಪ್ಪ, ಕ್ರಿಕೆಟ್ ಆಡೋಕ್ಕೆ ಇವತ್ತು ಕ್ರಿಕೆಟ್ ಆಡೋಣ ಅಂತ ಅಂದ್ಬಿಟ್ಟು ಸ್ನೇಹಿತರಿಗೆ ಕರೆ ಮಾಡಿ ಮೆಸೇಜ್ ಹಾಕಿ ವಾಟ್ಸಪ್ ಗ್ರೂಪಲ್ಲೆಲ್ಲ ತಿಳಿಸಿದ್ರು ಸಹ ಯಾರೂ ಸಹ ಬರೋದಿಲ್ಲ. ಇನ್ನು ಗ್ರೌಂಡ್ನಲ್ಲಿರುವಂತಹ ಮಕ್ಳುಗಳು, ಹುಡುಗರುಗಳು ಆ ಮೂಲೆಯಲ್ಲೊಬ್ಬ, ಈ ಮೂಲೆಯಲ್ಲೊಬ್ಬ, ಆ ಮರದ ಬುಡದ ಕೆಳಗಡೆ ಒಬ್ಬ, ಎಲ್ಲ ಮೊಬೈಲ್ನ ಇಟ್ಕೊಂಡು ಆಟ ಆಡ್ಕೊಂಡು ಕೂತಿರ್ತಾರೆ. ಆಗ ಇಂಥವ್ರನ್ನೆಲ್ಲ ನೋಡಿದಾಗ ನನಗನ್ಸಿದ್ದು 90ರ ದಶಕದಲ್ಲಿ ಹುಟ್ಟಿದಂತಹ ನಾವುಗಳು ಎಷ್ಟು ತುಂಬ ತುಂಬ ಪುಣ್ಯವಂತರು, ಎಷ್ಟು ಅದೃಷ್ಟವಂತರು ಅಂತ. ನಾವುಗಳು ಕ್ರಿಕೆಟನ್ನು ಆಡ್ತಿದ್ದಂತಹ ಸಮಯದಲ್ಲಿ ಬೆಳಿಗ್ಗೆ ತಿಂಡಿ ತಿನ್ಕೊಂಡು ಮನೆ ಬಿಡ್ತು ಅಂತ ಅಂದರೆ ಮಧ್ಯಾಹ್ನ ಊಟನೇ ಮಾಡ್ತಾ ಇರಲಿಲ್ಲ, ಸಂಜೆ ತನಕ ಕ್ರಿಕೆಟ್ ಆಡ್ತಾಯಿದ್ದು, ಎಷ್ಟು ಎಂಜಾಯ್ ಮಾಡ್ತಾಯಿದ್ದೋ, ಜಗಳ ಆಡ್ತಾಯಿದ್ದೋ, ಹೊಡೆದಾಡ್ತಿದ್ದೋ, ಬೀಳ್ತಾಯಿದ್ದೋ, ಏಳ್ತಾ ಇದ್ದೋ, ಆ ರೀತಿಯಾಗಿ ಎಂಜಾಯ್ ಮಾಡ್ತಿದ್ದಂಥವ್ರು ನಾವು. ಈಗಿನ ಮಕ್ಕಳಿಗೆ ಈ ರೀತಿಯಾದಂತಹ ಎಂಜಾಯ್ ಮಾಡೋದಕ್ಕೆ ಬರುತ್ತಾ? ಈ ರೀತಿಯಾಗಿ ಎಂಜಾಯ್ ಮಾಡೋದಕ್ಕಂತೂ ಸಾಧ್ಯವೇ ಇಲ್ಲ. ಈ ರೀತಿಯಾದಂತಹ ಎಂಜಾಯ್ ಮಾಡೋದಕ್ಕೆ ಅವ್ರ ಕೈಲಿ ಸಾಧ್ಯವೂ ಸಹ ಆಗೋದಿಲ್ಲ. ನಾವುಗಳು ನೀವುಗಳು ಮನೆಯನ್ನು ಬಿಡ್ತು ಅಂತಂದರೆ ಮನೆಯಲ್ಲಿ ಅಪ್ಪ ಅಮ್ಮದಿರು ತಲೆನೇ ಕೆಡಿಸ್ಕೊಳ್ತಾ ಇರಲಿಲ್ಲ. ಅಯ್ಯೋ ಎಲ್ಲ ಆಟ ಆಡೋದಕ್ಕೆ ಹೋಗಿದ್ದಾರೆ ಬಿಡು, ಆಟ ಆಡ್ಕೊಂಡು ಬರ್ತಾರೆ, ಈ ರೀತಿಯಾಗಿ ಮನೆಯಲ್ಲಿ ಯೋಚನೆಯನ್ನು ಮಾಡ್ತಾಯಿದ್ರು. ಚಿಲ್ಲಿ ದಾಂಡ ಆಡ್ತಾಯಿದ್ದೋ, ಬುಗುರಿ ಆಡ್ತಾಯಿದ್ದೋ, ಅದೇ ರೀತಿಯಾಗಿ ಕಡ್ಡಿ ಎತ್ತುವಂಥ ಆಟ, ಮರಕೋತಿ ಆಟ, ಈಜಾಡೋದಕ್ಕೆ ಹೋಗ್ತಾಯಿದ್ದೋ. ಈಜು ಕಲಿಯೋದಕ್ಕೇ ನಮಗೆ ಏನೋ ಒಂದು ರೀತಿಯಾದಂತಹ ಹುಮ್ಮಸ್ಸು ಆವಾಗಲೆಲ್ಲ. ಇನ್ನು ತುಂಬ ತುಂಬ ಗೇಮ್ಗಳೆಲ್ಲ ನೆನಪಿಸ್ಕೊಳ್ತಿತ್ತು ಅಂದರೆ ಹಳೆಯ ನೆನಪುಗಳು ಅನ್ನೋದು ತುಂಬ ತುಂಬಾ ಬರ್ತಾ ಇರುತ್ತೆ. ಎಂತೆಂತಹ ಗೇಮ್ಗಳನ್ನೆಲ್ಲ ನಾವು ಆಟ ಆಡ್ತಿದ್ದೋ, ಯಾವ ರೀತಿಯಾಗಿ ಆಟ ಆಡ್ತಿದ್ದಂಥವ್ರು. ಬಟ್ ಇವತ್ತಿನ ಮಕ್ಳುಗಳನ್ನು ನೋಡ್ತಾ ಇತ್ತು ಅಂದರೆ ಏನಾಗ್ಬಿಟ್ಟಿದೆ ಇವುಗಳಿಗೆ, ಮೊಬೈಲೇ ಜೀವನ, ಮೊಬೈಲೇ ಪ್ರಪಂಚ, ಅದರೊಳಗಡೆ ಎಲ್ಲವೂ ಸಹ ಮುಳುಗೋಗ್ಬಿಟ್ಟಿದ್ದಾರೆ. ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ನಮ್ಮ ಹಳೆಯ ನೆನಪುಗಳನ್ನೆಲ್ಲ ನೆನಪಿಸ್ಕೊಳ್ತಾ ಇತ್ತು ಅಂತಂದರೆ ಈಗಲೂ ಸಹ ತುಂಬ ತುಂಬ ಖುಷಿ ಅನ್ನಿಸ್ತಾ ಇದೆ. ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, 90ರ ದಶಕದಲ್ಲಿ ಹುಟ್ಟಿದ್ವಲ್ಲ ನಾವುಗಳು ನೀವುಗಳು ತುಂಬ ತುಂಬ ಅದೃಷ್ಟ ಮಾಡಿದ್ದು, ತುಂಬ ತುಂಬ ಅದೃಷ್ಟನೇ ಮಾಡಿದ್ದು. ನಮ್ಮ ನೆನಪುಗಳನ್ನು ನಾವುಗಳು ಮತ್ತೆ ನೆನಪಿಸ್ಕೊಳ್ಳೋಣ ಅಂತ ಹೇಳ್ತಾ ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ರಿಗೂ ಧನ್ಯವಾದಗಳು. ಜೈ ಶ್ರೀಕೃಷ್ಣ.